ನಮಸ್ಕಾರ. ಇದು ಈ ಸರಣಿಯಲ್ಲಿ ನಾಲ್ಕನೇ ಪಾಠ ಇದು. ಈ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಅಕ್ಷರಗಳು ಚೆನ್ನಾಗಿರ್ಬೇಕಾದ್ರೆ ಒಂದು ಮುಖ್ಯವಾಗಿರುವಂತ ಗುಟ್ಟು ಅದು ಸ್ಪೇಸಿಂಗ್ ಅಂತ ಕರೀತಾರೆ. ಸ್ಪೇಸಿಂಗ್ ಅನ್ನೋದು ಇಂಗ್ಲಿಷ್ ಪದ. ಕನ್ನಡದಲ್ಲಿ ಅದರ ವಿವರಣೆ ಏನು ಅಂದ್ರೆ, ನಾವೊಂದು ಪುಟದಲ್ಲಿ ಎಷ್ಟೋ ವಿಷಯ ಬರಿತೀವಿ, ಆ ಬರೆಯುವಂತ ಪುಟದಲ್ಲಿ ಎಷ್ಟೋ ಭಾಗ ನಾವು ಖಾಲಿ ಬಿಡ್ತೀವಿ, ಏನೂ ಬರೆಯಲ್ಲ. ಅಂತ ಭಾಗವನ್ನೇ ಖಾಲಿ ಬಿಡೋ ಅಂತಹ ಭಾಗ, ಅದನ್ನ ಸ್ಪೇಸಿಂಗ್ ಅಂತ ಕರೀತಾರೆ. ಒಟ್ಟು ನಾಲ್ಕು ಬಗೆಯ ಸ್ಪೇಸಿಂಗ್ಗಳು ಇರುತ್ತೆ. ಇಲ್ಲಿ ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ. ಒಂದು letter spacing, word spacing, line spacing ಮತ್ತು ಪೇಜ್ ಸ್ಪೇಸಿಂಗ್ ಅಂತ. ಈಗ ಒಂದೊಂದೇ ವಿಷಯವನ್ನ ನಾನು ಹೇಳ್ತಾ ಬರ್ತೀನಿ. ಮೊಟ್ಟ ಮೊದಲನೇದಾಗಿ ಲೆಟರ್ ಸ್ಪೇಸಿಂಗ್ ಅಂತ. ಒಂದೇ ಪದದ ಒಳಗಡೆ ಇರುವಂತಹ ಅಕ್ಷರಗಳಿರುತ್ತಲ್ಲ, ಕೆಲವು ಪದದಲ್ಲಿ ನಾಲ್ಕು ಅಕ್ಷರ ಇರ್ಬೋದು, ಮೂರು ಅಕ್ಷರ ಇರ್ಬೋದು, ಐದು, ಆರು, ಹೀಗೆ ಬೇರೆ ಬೇರೆ ಸಂಖ್ಯೆಯ ಅಕ್ಷರಗಳಿರುತ್ತೆ. ಒಂದು ಪದದ ಒಳಗಡೆ ಇರುವಂತಹ ಅಕ್ಷರಗಳ ನಡುವೆ ಇರುವಂತಹ ಅಂತರ, ಖಾಲಿ ಜಾಗ ಇದೆಯಲ್ಲ, ಅದನ್ನೇ ಸ್ಪೇಸಿಂಗ್ ಅಂತ ಕರೀತಾರೆ. ಇಲ್ಲಿ ನಿಮ್ಮ ಕಣ್ಣೆದುರುಗಡೆ ಒಂದೇ ಪದವನ್ನ ಮೂರು ರೀತಿಯಲ್ಲಿ ಬರೆದಿರೋದು ನಿಮ್ಗೆ ಕಾಣಿಸ್ತಾ ಇದೆ ನೋಡಿ. ಸ್ಟೂಡೆಂಟ್ ಅಂತ ಈ ಪದ ಇಂಗ್ಲಿಷ್ದೇ ಆಗಿರ್ಬೇಕು ಅಂತಿಲ್ಲ, ಕನ್ನಡದ್ದಾಗ್ಬೋದು, ಹಿಂದಿದಾಗ್ಬೋದು, ಸಂಸ್ಕೃತದ್ದಾಗ್ಬೋದು, ಯಾವ್ದು ಬೇಕಾದ್ರೆ ಆಗ್ಬೋದು. ಅದು ಎಲ್ಲಾ ಭಾಷೆಗೂ ಅನ್ವಯಿಸುತ್ತೆ. ಇವತ್ತು ನಾನು ಹೇಳ್ತಾ ಇರುವಂತ ವಿಷಯ ಎಲ್ಲಾ ಭಾಷೆಗೂ ಅನ್ವಯಿಸುವಂಥದ್ದು. ಇಲ್ಲಿ ಮೊದಲನೇದಿಲ್ಲಿ ನೋಡಿ, ಈ ಸ್ಟೂಡೆಂಟ್ ಅನ್ನೋದು ಒಂದು ಪದ, ಇದರಲ್ಲಿ ಒಟ್ಟು ಏಳು ಅಕ್ಷರಗಳಿದೆ. ಈ ಮೊದಲನೇ ಎರಡು ಅಕ್ಷರಗಳು ತುಂಬಾ ಹತ್ರ ಇದೆ, ಎರಡನೇದಕ್ಕೂ ಮೂರನೇದಕ್ಕೂ ಜಾಸ್ತಿ ಗ್ಯಾಪು, ಮುಂದಿನ ಎರಡಕ್ಕೆ ಕಡಿಮೆ ಆಯ್ತು, ಇವೆರಡಕ್ಕೆ ಸ್ವಲ್ಪ ಜಾಸ್ತಿ ಆಯ್ತು. ಒಟ್ಟಿನಲ್ಲಿ ಇಡೀ ಪದದಲ್ಲಿ ಯೂನಿಫಾರಂ ಅಂದ್ರೆ ಎಲ್ಲ ಯಾವುದೇ ಎರಡು ಅಕ್ಷರಗಳ ನಡುವೆ ಸಮವಾದ ಖಾಲಿ ಜಾಗ ಇಲ್ಲ ಇದು. ಆದ್ರಿಂದ ಇದು ಚೆನ್ನಾಗಿ ಕಾಣಿಸೋದಿಲ್ಲ ಈ ತರ ಬರೆದ್ರೆ. ನಿಮ್ಗೆ ಇದು ಸಣ್ಣ ವಿಷಯ ಅಂತ ಅನಿಸ್ಬೋದು, ಆದ್ರೆ ಸಣ್ಣ ಸಣ್ಣ ವಿಷಯವನ್ನೇ ನಾವು ಎಚ್ಚರಿಕೆ ವಹಿಸಿದ್ರೆ ಒಟ್ಟಾರೆ ನಮ್ಮ ಬರಹ ಅದು ಚೆನ್ನಾಗಿ ಕಾಣಿಸೋದು. ಹೇಗೆ ಬ್ಯೂಟಿ ಪಾರ್ಲರ್ಗೆ ಒಬ್ಬ ಹುಡುಗಿ ಹೋಗ್ತಾಳೆ ಅಂತ ಇಟ್ಕೊಳ್ಳಿ, ಅಲ್ಲಿ ಅವಳನ್ನ ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿ ಕಳಿಸ್ತಾರೆ ಅಂತ ಹೇಳಿದ್ರೆ, ಹೋಗ್ಲಿಕ್ಕೆ ಮೊದಲು ಹೇಗಿದ್ಲೋ ಆಮೇಲೆ ಹೇಗಿರ್ತಾಳೆ ಅಂದ್ರೆ ತುಂಬಾ ಅಂತರ ಇರುತ್ತೆ, ಬಹಳ ಚೆನ್ನಾಗಿ ಕಾಣಿಸೋ ಹಾಗೆ ಅಲಂಕಾರ ಮಾಡ್ತಾರೆ. ಹಾಗೇನೆ ಅಕ್ಷರಗಳು ಅಷ್ಟೇನೆ, ನಾವು ತಗೊಳ್ಳೋ ಅಂತ ಸಣ್ಣ ಪುಟ್ಟ ಎಚ್ಚರಿಕೆಯಿಂದ ಒಟ್ಟಾರೆ ನಮ್ಮ ಬರಹ ಅದು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಎರಡನೇ ಪದ, ಅದೇ ಪದನ ಇಲ್ಲಿ ಬೇರೆ ರೀತಿ ಇದೆ. ಇಲ್ಲಿ ಇವೆರಡರ ನಡುವೆ ಎಲ್ಲದರ ನಡುವೆ ಸಮಾನವಾಗಿದೆ ಅಂತರ, ಆದ್ರೆ ಜಾಸ್ತಿ ಅಂತರ ಇದೆ. ಅದು ಇದು ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಇಲ್ಲಿ ಕಡೆಯಲ್ಲಿ ಬರೆದಿರುವಂತ ಈ ಪದ ಇದೆಯಲ್ಲ, ಇವು ಎಲ್ಲ ಅಕ್ಷರಗಳು ಆದಷ್ಟು ಹತ್ತಿರ ಇದೆ, ಅದು ಆದಷ್ಟು ಸಮೀಪ, ಕ್ಲೋಸ್ ಬೈ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರಲ್ಲ, ಹೀಗಿದ್ರೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದಕ್ಷರಕ್ಕೂ ಇನ್ನೊಂದು ಅಕ್ಷರಕ್ಕೂ ಕನಿಷ್ಠ ಜಾಗ ಬರ್ಬೇಕು, ಕಡಿಮೆ, ಎಷ್ಟು ಕಡಿಮೆ ಸಾಧ್ಯವೋ ಅಷ್ಟು ಕಡಿಮೆ ಜಾಗ. ಮತ್ತೆ ಯಾವುದೇ ಎರಡು ಅಕ್ಷರಗಳ ನಡುವೆನೂ ಅಷ್ಟೇ ಅತಿ ಕಡಿಮೆ ಜಾಗ ಬಿಡಬೇಕು. ಇದು ಒಂದು ಲೆಟರ್ ಸ್ಪೇಸಿಂಗ್ ವಿಷಯ. ಬಸವಣ್ಣನವರು ನಮ್ಮ ಕರ್ನಾಟಕದ ದೊಡ್ಡ ಸಮಾಜ ಸುಧಾರಕರು, ವಚನಕಾರರು. ಅವರು ಒಂದು ವಚನದಲ್ಲಿ ಹೇಳ್ತಾರೆ, ನುಡಿದರೆ ಅಂದ್ರೆ ಮಾತಾಡಿದ್ರೆ ಮುತ್ತಿನ ಹಾರದಂತಿರ್ಬೇಕು ಅಂತ. ಅಂದ್ರೆ ಒಂದೊಂದು ಮಾತುನು ಒಂದೊಂದು ಮುತ್ತು ತರ ಇರಬೇಕು ಅಂತ. ನಾವು ಅದನ್ನ ಇನ್ನೂ ಒಂದ್ ರೀತಿ ಬರೆಯೋ ವಿಷಯದಲ್ಲಿ ಸೇರಿಸ್ಬೋದು, ಬರೆದರೂ ಮುತ್ತು ಪೋಣಿಸಿದಂತೆ ಇರಬೇಕು ಅಂತ. ನಾವು ಬರೆಯೋದು ಹೇಗಿರ್ಬೇಕು ಅಂದ್ರೆ, ಮುತ್ತಿನ ಸರ ಅಂತ ಹಾಕೊಳ್ತಾರೆ ನೋಡಿ ಹೆಂಗಸರು, ಅದರಲ್ಲಿ ಒಂದೊಂದೇ ಮುತ್ತನ್ನು ಹೇಗೆ ಪೋಣಿಸಿರ್ತಾರಲ್ಲ ಹಾಗೆ ಇರಬೇಕು. ಇದು ಒಂದು ಪದದ ಒಳಗಡೆ ಇರುವಂತ ಅಕ್ಷರಗಳಿಗೆ ಸಂಬಂಧಪಟ್ಟಿರೋದು. ನೀವು ಇವತ್ತಿನಿಂದ ನೀವು ಬರೆಯುವಾಗ ಒಂದು ಪದದಲ್ಲಿ ಆ ಬರೆಯೋ ಅಕ್ಷರಗಳಿದೆಯಲ್ಲ, ಆ ಇದೊಂದು ಮುತ್ತು ಜೋಡಿಸ್ತಾ ಇದ್ದೀನಿ, ಇನ್ನೊಂದು ಮುತ್ತು, ಮತ್ತೊಂದು ಮುತ್ತು, ಈ ರೀತಿ ಮನಸ್ಸಿನಲ್ಲಿ ಇಟ್ಕೊಂಡು ಬರೀರಿ, ನಿಮ್ಮ ಅಕ್ಷರ ಚೆನ್ನಾಗಿ, ಅದರಲ್ಲಿ ಏನೂ ಸಂಶಯ ಇಲ್ಲ. ಒಂದು ಪದದ ಒಳಗಡೆ ಇರುವಂತ ಅಕ್ಷರ ಹೇಗಿರಬೇಕು ಅಂತ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಅದು ಅಂದ್ರೆ ಸುಂದರವಾದ ದಂತ ಪಂಕ್ತಿ ಅಂತ ಹೇಳ್ತಾರಲ್ಲ, ಡೆಂಟಲ್ ಸೆಟ್. ಅದರಲ್ಲಿ ಹೇಗೆ ಹಲ್ಲುಗಳು ಜೋಡಿಸಲ್ಪಟ್ಟಿರುತ್ತೆ ನೋಡಿ, ನಡುವೆ ಗ್ಯಾಪ್ ಇರಬಾರ್ದು. ಹಲ್ಲುಗಳಲ್ಲಿ ಗ್ಯಾಪ್ ಇದ್ರೆ ಆರೋಗ್ಯಕ್ಕೂ ಒಳ್ಳೇದಲ್ಲ, ನೋಡ್ಲಿಕ್ಕೂ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗೆ ಒಂದೇ ಪದದ ಒಳಗಡೆ ಇರುವಂತ ಅಕ್ಷರಗಳು ಹೆಚ್ಚು ಗ್ಯಾಪ್ ಇಲ್ದೇನೆ ಒತ್ತೊತ್ತಾಗಿ ಜೋಡಿಸಿರೋ ಹಾಗೆ ಇರ್ಬೇಕು. ಒಂದ್ರ ಮೇಲೆ ಒಂದು ಕೂತ್ಕೊಳ್ಬಾರ್ದು, ಪಕ್ಕದಲ್ಲೇ ಇರ್ಬೇಕು, ಕನಿಷ್ಠ ಜಾಗ ಬಿಟ್ಟಿರ್ಬೇಕು. ಇದು ಲೆಟರ್ ಸ್ಪೇಸಿಂಗ್ ವಿಷಯ. ಇನ್ನು ವರ್ಡ್ ಸ್ಪೇಸಿಂಗ್ ಅಂತ ಹೇಳಿದ್ರೆ ಒಂದು ಪದಕ್ಕೂ ಇನ್ನೊಂದು ಪದಕ್ಕೂ ನಡುವೆ ಇರುವಂತ ಅಂತರ. ಈಗ ನೀವು ಮೊಬೈಲ್ ನಲ್ಲಿ ಟೈಪ್ ಮಾಡ್ತೀರಾ, ಅದು ಸ್ಪೇಸ್ ಬಾರ್ ಅಂತ ಕೆಳಗಡೆ ಒಂದು ಜಾಗ ಇರುತ್ತೆ. ಒಂದು ಪದ ಆದ್ಮೇಲೆ ಆ ಸ್ಪೇಸ್ ಬಾರ್ ಬಿಟ್ಟು ಇನ್ನೊಂದು ಪದ, ಇನ್ನೊಂದು ಪದ ಆದ್ಮೇಲೆ ಆ ಸ್ಪೇಸ್ ಬಾರ್ ಅನ್ನ ನೀವು ಪ್ರೆಸ್ ಮಾಡಿ ಆಮೇಲೆ ಮುಂದಿನ ಪದಕ್ಕೆ ಹೋಗ್ತೀರಾ. ಸಿ, ಯಾವುದೇ ಎರಡು ಪದಗಳ ನಡುವೆ ಸಮಾನವಾಗಿ ಅಂತರ ಇರಬೇಕು. Uniform space between any two words, ಇದು ಎರಡನೇ ಸೂತ್ರ. ಅದು ಕೆಲವರಿಗೆ, ಕೆಲವು ಕಾನ್ವೆಂಟ್ಗಳಲ್ಲಿ ಚಿಕ್ಕ ಮಕ್ಕಳಿಗೆ, ಈ ಚಿಕ್ಕ ಮಕ್ಕಳದ್ದು ಕಿರುಬೆರಳು ಚಿಕ್ಕದಾಗಿರುತ್ತೆ ನೋಡಿ, ಅವ್ರು ಯಾವ ರೀತಿ ಕಲಿಸ್ತಾರೆ ಅಂದ್ರೆ ಇದು ಚೆನ್ನಾಗಿ ಮನಸ್ಸಲ್ಲಿ ಕೂತ್ಕೊಳ್ಳಿ ಅಂತೇಳಿ ಒಂದ್ ಪದ ಬರೆದಾದ್ಮೇಲೆ ಅವರು ಕಿರುಬೆರಳನ್ನ ಇಡಬೇಕು. ಪುಟ್ಟ ಮಕ್ಕಳದ್ದು ಕಿರುಬೆರಳು ಅಂದ್ರೆ ಇನ್ನೂ ಚಿಕ್ಕದಾಗಿರುತ್ತೆ ಅದು. ಸೊ ಆಮೇಲೆ ಮುಂದಿನ ಪದ, ಮತ್ತೆ ಕಿರುಬೆರಳು ಇಡೋದು ಇನ್ನೊಂದು ಪದ. ಅಂದ್ರೆ ಯಾವುದೇ ಎರಡು ಪದಗಳ ನಡುವೆ ಯೂನಿಫಾರ್ಮ್ ಆಗಿರೋ ಜಾಗ ಇರಬೇಕು ಖಾಲಿ ಅನ್ನೋದು ಒಂದು ವಿಷಯ ಅದು.
ಇನ್ನ ನಾನು ನಿಜವಾಗ್ಲೂ ಹೇಳೋದೇ ಆದ್ರೆ ನೋಡಿ, ನಾವು ಸಾಮಾನ್ಯವಾಗಿ ಬರಿತೀವಲ್ಲ ನೋಟ್ಬುಕ್, ಈ ನೋಟ್ಬುಕ್ ಅನ್ನ ಲೈನ್ ಇದೆ ನೋಡಿ, ಒಂದ್ ಲೈನ್ಗೂ ಇದು ಲೈನ್ಗೂ ಕೆಲವರು ತಿಳ್ಕೊಂಡಿರ್ತಾರೆ ಒನ್ ಸೆಂಟಿಮೀಟರ್ ಅಂತರ ಇರುತ್ತೆ ಅಂತ. ಒನ್ ಸೆಂಟಿಮೀಟರ್ ಇರಲ್ಲ, ಒಂದ್ ಲೈನ್ಗೂ ಇನ್ನೊಂದು ಲೈನ್ಗೂ ಎಂಟು ಮಿಲಿಮೀಟರ್ ಅಂದ್ರೆ ಸೊನ್ನೆ ಪಾಯಿಂಟ್ ಎಂಟು ಸೆಂಟಿಮೀಟರ್ ಇರುತ್ತೆ. ಒಂದು ಪದಕ್ಕೂ ಇನ್ನೊಂದು ಪದಕ್ಕೂ ಎಷ್ಟು ಇರಬೇಕು ಅಂತರ ಅಂದ್ರೆ ಒಂದ್ ಲೈನ್ಗೂ ಅದ್ರ ಮುಂದಿನ ಲೈನ್ಗೂ ಎಷ್ಟು ಅಂತರ ಇರುತ್ತೋ ಅದಕ್ಕಿಂತ ಕಡಿಮೆ ಇರುತ್ತೆ. ನಾವು ಯಾವ್ದಾದ್ರು ವಸ್ತುಗಳ ಪಟ್ಟಿ ಮಾಡೋದಾದ್ರೆ ಒಂದ್ರ ಕೆಳಗಡೆ ಒಂದ್ರ ಕೆಳಗಡೆ ಅದು ಹತ್ರ ಇದ್ರೆ ಪರವಾಗಿಲ್ಲ, ನಾವು ಮುಂದ್ ಮುಂದೆ ಓದ್ಕೊಂಡು ಹೋಗೋದು. ಅದಕ್ಕೋಸ್ಕರನೇ ಕೆಳಗಿನ ಪದಕ್ಕಿಂತ ಮುಂದಿನ ಪದ ಹೆಚ್ಚು ಸಮೀಪ ಇರಬೇಕು. ಈ ಕೆಳಗಿನ ಪದಗಳು ಎಂಟು ಮಿಲಿಮೀಟರ್ ದೂರದಲ್ಲಿದ್ರೆ ಪಕ್ಕದಲ್ಲಿರೋ ಪದ ಸುಮಾರು ಐದು ಮಿಲಿಮೀಟರ್ ಅಂದ್ರೆ ಅರ್ಧ ಸೆಂಟಿಮೀಟರ್ದಲ್ಲಿ ಇರುವಂತದ್ದು ತುಂಬಾ ಆದರ್ಶ ಅದು. ಇದನ್ನೇ ನಾವು ಕರೆಯೋದು ವರ್ಡ್ ಸ್ಪೇಸಿಂಗ್ ಅಂತ. ಇನ್ನು ಲೈನ್ ಸ್ಪೇಸಿಂಗ್ ಅಂತ ಹೇಳಿದ್ರೆ ಒಂದು ಲೈನ್ಗೂ ಇನ್ನೊಂದು ಲೈನ್ಗೂ ನಾವು ಬರೆಯುವಂತ ಒಂದು ಲೈನ್ಗೂ ಇನ್ನೊಂದು ಲೈನ್ಗೂ ಇರುವಂತ ಅಂತರ ಅದು. ನೋಡಿ, ನಾವು ಖಾಲಿ ಹಾಳೆಯಲ್ಲಿ ಬಿಳಿ ಹಾಳೆಯಲ್ಲಿ ಬರೆಯುವಾಗ ಒಂದ್ ಸಾಲ್ಗೂ ಅದರ ಮುಂದಿನ ಸಾಲ್ಗೂ ಎಷ್ಟು ಅಂತರ ಇರಬೇಕು ಅನ್ನೋದನ್ನ ನಾವೇ ನಿರ್ಧರಿಸ್ಬೋದು. ನಮ್ಮ ಅಕ್ಷರಗಳ ಸೈಜು ತುಂಬಾ ದೊಡ್ಡದಿತ್ತು ಅಂದ್ರೆ ಆಗ ನಾವು ಜಾಸ್ತಿ ಜಾಗ ಬಿಡಬಹುದು. ಇಲ್ಲ ನಮ್ ಜಾಗ ನಮ್ದು ಅಕ್ಷರಗಳ ಸೈಜ್ ಕಡಿಮೆ ಇತ್ತು ಅಂತ ಹೇಳಿದ್ರೆ ಆಗ ಒಂದ್ ಲೈನು ಇನ್ನೊಂದು ಲೈನ್ಗೂ ಕಡಿಮೆ ಅಂತರ ಬಿಡಬಹುದು. ಹೀಗೆ ಬಿಳಿ ಹಾಳೆಯಲ್ಲಿ ಬರೆಯುವಾಗ ಒಂದ್ ಲೈನ್ಗೂ ಅದ್ರ ಕೆಳಗಡೆ ಲೈನ್ಗೂ ಎಷ್ಟು ಅಂತರ ಇರಬೇಕು ಅನ್ನೋದನ್ನ ನಾವು ನಿರ್ಧರಿಸ್ಬೋದು. ಆದ್ರೆ ರೋಲ್ ಇರುವಂತಹ ಹಾಳೆಯಲ್ಲೇ ನೋಟ್ಬುಕ್ ನಲ್ಲಿ ನಾವು ಬರೆಯುವಾಗ ಆ ಸ್ವಾತಂತ್ರ್ಯ ನಮ್ಗಿರೋದಿಲ್ಲ. ಯಾಕೆಂದ್ರೆ ಒಂದ್ ಲೈನ್ಗೂ ಇಲ್ಲ ಇನ್ನೊಂದು ಲೈನ್ಗೂ ಇರೋ ಅಂತರ ಇಲ್ಲಿ ಫಿಕ್ಸ್ ಆಗಿ ಹೋಗ್ಬಿಟ್ಟಿರುತ್ತೆ. ಹಾಗಾದ್ರೆ ಹೇ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಅಕ್ಷರಗಳನ್ನೇ ಚಿಕ್ಕದು ಅಥವಾ ದೊಡ್ಡದು ಮಾಡ್ಬೇಕಾಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಒಂದ್ ಐದಾರನೇ ಕ್ಲಾಸಲ್ಲಿ ಇರುವಂತ ಮಕ್ಕಳಿದಾರಲ್ಲ, ಇಲ್ಲಿ ನಡುವೆ ಇರೋ ಅಂತರ ತುಂಬಾ ಕಡಿಮೆ ಆಯ್ತು ಅಂತ ಒಂದ್ ಲೈನ್ ಬಿಟ್ಟು ಅವ್ರು ಇನ್ನೊಂದ್ ಲೈನ್ ಅಲ್ಲಿ ಬರೀತಾರೆ. ನೀವು ನೋಡಿದಿರ ಅಲ್ವಾ? ಯಾಕೆಂದ್ರೆ ಅವ್ರ ಅಕ್ಷರ ತುಂಬಾ ದೊಡ್ಡದಾಗಿರುತ್ತೆ. ಒಂದೊಂದ್ ಸಾಲಿನಲ್ಲೂ ಬರೀತಾ ಇದ್ರೆ ಅದು ಲೈನ್ ಸ್ಪೇಸಿಂಗ್ ಸರಿಯಾಗಿರಲ್ಲ, ತಿಳಿಯತ್ತಲ್ವಾ? ಸೊ ಇದು ಲೈನ್ ಸ್ಪೇಸಿಂಗ್ ವಿಷಯ. ಅದು ಒಟ್ಟಿನಲ್ಲಿ ಒಂದು ಪದಕ್ಕೂ ಇನ್ನೊಂದು ಪದಕ್ಕೂ ಎಷ್ಟು ಜಾಗ ಬಿಡ್ತೀವೋ ಅದಕ್ಕಿಂತ ಜಾಸ್ತಿ ಜಾಗ ಒಂದ್ ಲೈನ್ಗೂ ಅದ್ರ ಕೆಳಗಡೆ ಲೈನ್ಗೂ ನಾವು ಬಿಡಬೇಕಾಗತ್ತೆ. ಇದು ಸೂತ್ರ ಅದು. ಇನ್ನು ಕಡೆಯದಾಗಿ ಪೇಜ್ ಸ್ಪೇಸಿಂಗ್ ಅಂತ ಕರೀತಾರೆ. ಇದನ್ನ ಪೇಜ್ ಲೇಔಟ್ ಅಂತಾನೆ ಕರೀತಾರೆ, ಇಡೀ ಪುಟದ ವಿನ್ಯಾಸ ಅಂತ ಕರೀತಾರೆ. ಇಲ್ಲಿ ನೋಡಿ, ಒಂದು ಪುಟನೂ ಅಷ್ಟೇ ನೀವು ಬರೆಯುವಾಗ ನಿಮ್ಗೆ ಗೊತ್ತಿರಲಿ, ಈ ಒಂದು ಪುಟ ಇಲ್ಲಿ ಪುಸ್ತಕನ ನಾನು ತೋರಿಸ್ತಾ ಇದ್ದೀನಿ. ಈ ಮೊದಲನೇ ಪಾರ ಪ್ಯಾರ ಪ್ರಾರಂಭ ಆಗಿದೆ ನೋಡಿ. ಮೊದಲನೇ ಸಾಲ್ ನೋಡಿ ಇಲ್ಲಿ ನೀವು ಇದು ಎಲ್ಲಾ ಸಾಲು ಎಲ್ಲಿಂದ ಪ್ರಾರಂಭ ಆಗಿದೆಯೋ ಅದಕ್ಕಿಂತ ಒಂದ್ ಸ್ವಲ್ಪ ಖಾಲಿ ಜಾಗ ಬಿಟ್ಟು ಪ್ರಾರಂಭ ಆಗಿದೆ. ಈ ಖಾಲಿ ಜಾಗವನ್ನ ಇಂಡೆಂಟ್ ಅಂತ ಕರೀತಾರೆ ಇಂಗ್ಲಿಷ್ನಲ್ಲಿ. ಇಷ್ಟು ಬಿಟ್ಟು ಪ್ರಾರಂಭ ಆಗ್ಬೇಕು. ಇನ್ನು ಉಳಿದಿರೋ ಎಲ್ಲಾ ಸಾಲುಗಳು ಒಂದೇ ನೇರದಿಂದ ಪ್ರಾರಂಭ ಆಗ್ಬೇಕು. ಮತ್ತೆ ಇಲ್ಲೂ ನೋಡಿ ಲೈನ್ ಸ್ಪೇಸಿಂಗ್ ಹೇಗಿದೆ, ಒಂದ್ ಲೈನ್ಗೂ ಇನ್ನೊಂದು ಲೈನ್ಗೂ ಎಲ್ಲ ಕಡೆನೂ ಯೂನಿಫಾರ್ಮ್ ಆಗಿದೆ. ನಾವು ಬರೆಯುವಾಗ್ಲೂ ಈ ನಿಯಮವನ್ನು ಅನುಸರಿಸಬೇಕು. ಒಂದು ಪ್ಯಾರಾ ಆದ್ಮೇಲೆ ಹೊಸ ಪ್ಯಾರಾ ಪ್ರಾರಂಭ ಆದಾಗ ಇಲ್ಲಿ ಜಾಸ್ತಿ ಗ್ಯಾಪ್ ಕೂಡ ಬಿಟ್ಟಿದ್ದಾರೆ. ಹಾಗೂ ಮಾಡ್ಬೋದು. ಕೆಲವರು ಒಂದ್ ಲೈನ್ ಅನ್ನೇ ಬಿಟ್ಬಿಟ್ಟು ನೆಕ್ಸ್ಟ್ ಲೈನ್ ಇಂದ ಪ್ಯಾರಾ ಪ್ರಾರಂಭ ಮಾಡ್ತಾರೆ. ಆದ್ರೆ ಹೊಸ ಪ್ರಾರಂಭ ಪ್ಯಾರಾ ಪ್ರಾರಂಭ ಆದಾಗ್ಲೂ ಕೂಡ ಇಲ್ಲಿ ಮೊದಲನೇ ಸಾಲ ಇದೆಯಲ್ಲ, ಸ್ವಲ್ಪ ಗ್ಯಾಪ್ ಬಿಟ್ಟು ಇಂಡೆಂಟ್ ಬಿಟ್ಟು ಪ್ರಾರಂಭ ಆಗ್ಬೇಕು. ಇದು ಒಂದನೇದು. ಇನ್ನ ನಾವು ಬರೆಯೋ ಅಂತಹ ನೋಟ್ಬುಕ್ ಅಲ್ಲಿ ಮಾರ್ಜಿನ್ ಅವರೇನೆ ಕೊಟ್ಬಿಟ್ಟಿರ್ತಾರೆ, ಈ ಕಡೆ ಮೇಲ್ಗಡೆ ಇದು ಲೆಫ್ಟ್ ಮಾರ್ಜಿನ್, ಇದು ಟಾಪ್ ಮಾರ್ಜಿನ್, ಇದು ಇದನ್ನ ಬಿಟ್ಟೇನೆ ನಾವು ಬರಿತೀವಿ, ಇದು ಸರಿ ಇದೆ. ಇಲ್ಲೂ ಗೆರೆಗಳೇ ಇದ್ದು ಅಲ್ಲೂ ಎಲ್ಲ ನೀವು ತುಂಬಿಸ್ತಾ ಹೋದ್ರೆ ನಾವು ಬರೆದಿರೋದು ಅಷ್ಟು ಚೆನ್ನಾಗಿ ಕಾಣಲ್ಲ, ನಿಮ್ಗೆ ಗೊತ್ತೇ ಇರುತ್ತೆ ಅದು. ಆದ್ರೆ ಪ್ರಿಂಟೆಡ್ ಪುಸ್ತಕದಲ್ಲಿ ಲೆಫ್ಟ್ ಅಲ್ಲಿ ಮಾರ್ಜಿನ್ ಬಿಟ್ಟಿರ್ತಾರೆ, ರೈಟ್ ಅಲ್ಲಿ ಮಾರ್ಜಿನ್, ಟಾಪ್ ಬಾಟಮ್ ಎಲ್ಲ ಕಡೆ ಮಾರ್ಜಿನ್ ಬಿಟ್ಟಿರ್ತಾರೆ. ಮಾರ್ಜಿನ್ ಬಿಟ್ರೆ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಸೂತ್ರ ಏನು ಅಂದ್ರೆ, ನಾವು ಬರೆದಿರೋ ಅಂಥದ್ದು ನಡುವೆ ಖಾಲಿ ಜಾಗಗಳು ಸಾಕಷ್ಟು ಇರಬೇಕು, ಆಗ್ಲೇ ನಾವು ಬರೆದಿರೋದು ಎದ್ದು ಕಾಣೋ ಹಾಗಿರುತ್ತೆ. ಈಗ ನೋಡಿ, ಇಲ್ಲಿ ಇಲ್ಲಿ ಬರೆದಿರೋದು ಎದ್ದು ಕಾಣಿಸುತ್ತೆ. ಇದು ಎಷ್ಟೊಂದು ಜಾಗ ಖಾಲಿ ಆಗಿದೆಯಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ಬೇಕು ಅಂತಾನೆ ಬಿಟ್ಟಿರ್ತಾರೆ. ಯಾಕೆ ಅಂದ್ರೆ ಖಾಲಿ ಜಾಗ ಹೆಚ್ಚಿದ್ದು ನಾವು ಬರೆದಿರೋ ಅಂತ ಭಾಗ ಕಡಿಮೆ ಇದ್ರೆ ಆಗ ಅದು ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತ. ಇದು ನಾಲ್ಕು ಬಗೆಯ ಸ್ಪೇಸಿಂಗ್ ವಿಷಯ ನಾನು ಹೇಳಿದ್ದೀನಿ. ನೀವು ಇವತ್ತು ಕೂಡ ಹೋಮ್ ವರ್ಕ್ ಒಂದು ಮಾಡ್ತೀರಾ. ಹೋಮ್ ವರ್ಕ್ ಅಲ್ಲ, ಹೋಮ್ ಗೇಮ್ ಅದು. ಐದು ಸಾಲ ಇಂಗ್ಲಿಷ್, ಐದು ಸಾಲ ಕನ್ನಡ ಬರೆಯುವಂಥದ್ದು. ಹಾಗೆ ಮಾಡುವಾಗ ಈ ಎಲ್ಲ ಸ್ಪೇಸಿಂಗ್ ಅನ್ನ ಗಮನದಲ್ಲಿ ಇಟ್ಕೊಂಡು ನೀವು ಬರೀರಿ. ಯಾವಾಗ್ಲೂ ಅದು ಮನಸ್ಸಲ್ಲಿರ್ಲಿ. ಖಂಡಿತ ನೀವೇ ನೋಡಿ, ನಿಮ್ಮ ಅಕ್ಷರ ಹಿಂದೆಗಿಂತ ಚೆನ್ನಾಗಾಗತ್ತೆ ಅದು. ಬರೀ ನೀವು ಸುಧಾರಿಸೋದಷ್ಟೇ ಅಲ್ಲ, ನನ್ನ ರಿಕ್ವೆಸ್ಟ್ ಏನು ನಿಮಗೆ ಅಂದ್ರೆ, ನೀವು ನಿಮ್ ಕಣ್ಣಿಗೆ ಯಾರಾದ್ರೂ ಚಿಕ್ಕ ಮಕ್ಕಳು ಬರಿತಾ ಇರೋದು ಕಾಣಿಸ್ತು ಅಂದ್ರೆ, ಅವರು ನೀವು ಹೇಳೋದನ್ನ ಕೇಳೋ ತರ ಇದ್ರೆ ಒಳ್ಳೆ ಮಾತಲ್ಲೇ ನೋಡಿ ಹೀಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೇಕು. ನೋಡಿ, ನಿಮ್ಗೆ ಗೊತ್ತಾಗಿರುವಂತ ಒಳ್ಳೆ ವಿಷಯ ಇದೆಯಲ್ಲ, ಅದನ್ನು ಇತರರಿಗೆ ಹೇಳೋದ್ರಿಂದ ನಿಮ್ಮ ಜ್ಞಾನ ವೃದ್ಧಿ ಆಗತ್ತೆ. ನಿಮ್ ಜೇಬಲ್ಲಿರೋ ಹಣನ ಬೇರೆಯವರಿಗೆ ಕೊಟ್ರೆ ನೀವು ಬಡವರಾಗ್ತೀರಿ, ನಿಮ್ಮ ಹಣ ಕಡಿಮೆ ಆಗುತ್ತೆ. ಆದ್ರೆ ವಿದ್ಯೆ ಅಂದ್ರೆ ಆ ತರ ಅಲ್ಲ. ನಿಮ್ಗೆ ತಿಳಿದಿರೋ ಜ್ಞಾನ ಬೇರೆಯವ್ರಿಗೂ ತಿಳಿಸಿದ್ರೆ ನಿಮಗೆ ಈ ಜ್ಞಾನ ಇದೆಯಲ್ಲ ಅದು ಪಕ್ಕ ಆಗುತ್ತೆ ಅದು. ಅದಕ್ಕೋಸ್ಕರನೇ ನಿಮ್ಮಿಂದ ವಿದ್ಯಾರ್ಜನೆ ನಡೆಯೋದ್ರ ಜೊತೆಗೆ ವಿದ್ಯೆಯ ಪ್ರಸಾರನೂ ಆಗ್ಲಿ, ವಿದ್ಯಾಕ್ಷೇತ್ರದಲ್ಲಿ ನಿಮ್ದೊಂದು ಸೇವೆ ಆಗತ್ತೆ. ಹೀಗೆ ಮಾಡಿ ನೀವು ಮಾಡ್ತೀರಾ. ಇವತ್ತಿನ ಒಂದು ಪಾಠದಿಂದ ನೀವೆಲ್ಲರೂ ಕೂಡ ನಿಮ್ಮ ಅಕ್ಷರಗಳನ್ನು ಸುಧಾರಿಸ್ಕೊಳ್ಳೋದಕ್ಕೆ ಒಂದು ಮುಖ್ಯವಾಗಿರೋ ಗುಟ್ಟು ನಿಮ್ಗೆ ತಿಳಿದಿದೆ ಅಂತ ಭಾವಿಸಿ ನಾನು ಮುಗಿಸ್ತೀನಿ. ನಮಸ್ಕಾರ.